ವರಸೆ ಸಂಪೂರ್ಣ ಬದಲಾಯಿಸಿದ್ದಾರೆ. ನಮ್ಮನ್ನ ಅವ್ರ ಮುಂದೆ ತೇಜೋವಧೆ ಮಾಡ್ತಾರೆ. ಏನು ದಂಧೆ ಮಾಡಿದ್ವಿ ಸ್ವಾಮಿ ಅಂತ ತೋರಿಸ್ಬೇಕಲ್ಲ ಸ್ವಾಮಿಗಳು ನಮಗೆ. ದಂಧೆ ಏನು ಅಂತ ತೋರಿಸೋದಕ್ಕೆ ಅವ್ರದ್ದು ಉತ್ತರ ಇಲ್ಲ.
ಹ್ಮ್ ಹ್ಮ್
ದಂಧೆ ಮಾಡಿದೆ ಅಂತ ಹೇಳ್ತಾರೆ ವಿಚಾರಣೆಗೆ ಹೋದಾಗ. ವಿಡಿಯೋ ಮಾಡ್ಕೊಂತಾರೆ, ಭಯ ಇದೆ ಅವ್ರಿಗಿಲ್ಲ ಅಂತಲ್ಲ. ಸುಖ ಸುಮ್ಮನೆ ಅವರು ನಿಮ್ಮ ಅರ್ಜಿಯಲ್ಲಿ ಹಿತಾಸಕ್ತಿ ಇಲ್ಲ ಅಂತ ಹೇಳಿದ್ರಾಗ ಅರ್ಥ ಇಲ್ಲ. ಅವ್ರ ಮೇಲೇನೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಇವರೇ ಒಂದು ಆರೋಪಿ ಸ್ಥಾನದಲ್ಲಿ ಮೈಸೂರು ಲೋಕ ಮೈಸೂರು ಮೂರನೇ ಅಡಿಷನಲ್ ಕೋರ್ಟಲ್ಲಿ, ಸೆಷನ್ಸ್ ಕೋರ್ಟಲ್ಲಿ ಇದ್ದಾರೆ ಆರೋಪಿ ಸ್ಥಾನದಲ್ಲಿ. ಹಿಂಗಿದ್ದಾಗ ಇವ್ರ ಕಡೆಯಿಂದ ನಾವು ಏನು ನ್ಯಾಯ ನಿರೀಕ್ಷೆ ಮಾಡೋಕ್ಕಾಗುತ್ತೆ? ಇದಕ್ಕೆ ನಾವು ಕಾನೂನು ಹೋರಾಟ ಮಾಡಬೇಕು ಅಂತ ಇದ್ದೀರಿ ಸ್ವಾಮಿ ನಾವು. ಸರ್ ನಮಸ್ತೆ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮ್ಮ ಹೆಸರು ಬಿ ಎಸ್ ರಮೇಶ್ ಅಂತ, ಬೆನ್ಲೇಟ್ ಸೀನಪ್ಪ, ಬನಹಳ್ಳಿ ಗ್ರಾಮ, ಟೇಕಲಂಚೆ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ನಾವು ಈ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಎರಡು ಸಾವಿರದ ಎರಡರಿಂದ ಸಕ್ರಿಯವಾಗಿ ಅರ್ಜಿಗಳಾಕಿ ಸರ್ಕಾರಿ ನೌಕರರ ಭ್ರಷ್ಟಾಚಾರವನ್ನು ಬಯಲಿಗೆಳಿಬೇಕು ಅಂತ ಪ್ರಯತ್ನದಾಗಿದ್ದೀವಿ. ಈಗ ಎರಡು ಸಾವಿರದ ಎರಡು ಎರಡು ಸಾವಿರದ ಮೂರರಲ್ಲಿ ಕಮಿಷನರ್ ಸಿ ಸತ್ಯನ್ರವರು ಗೌರವಯುತವಾಗಿ ಅಧಿಕಾರಿಗಳಿಗೆಲ್ಲ ತಾಕೀತು ಮಾಡಿ ಮಾಹಿತಿ ಕೊಡಿಸ್ತಾ ಇದ್ರು. ಇತ್ತೀಚೆಗೆ ಅವರ ವರಸೆ ಬದಲಾವಣೆ ಆಗಿರೋದ್ರಿಂದ ಭಾರಿ ಬೇಸರ ಆಗಿದೆ. ಅದರಿಂದ ನಮ್ಮ ಅಹವಾಲು, ನಮ್ಮ ಅಳಲನ್ನು ನಿಮ್ಮ ಮುಂದೆ ತೊಡ್ಕೊತಾ ಇದ್ದೀವಿ ಸ್ವಾಮಿ.
ಏನು ಇವಾಗ ವರ್ಷ ಬದಲಾಗಿದೆ ಅಂತಂದ್ರೆ ಸತ್ಯನ್ ಅವರು ಏನ್ ಮಾಡ್ತಿದ್ದಾರೆ?
ಸ್ಟಾರ್ಟಿಂಗಲ್ಲಿ ಕಮಿಷನರ್ ಬಂದಾಗ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಏನ್ರಿ ಹತ್ತು ರೂಪಾಯಿ ಪೋಸ್ಟರ್ ತಗೊಂಡಿಲ್ವೇನ್ರಿ, ನಿಮ್ಗೇನ್ರಿ ದಾಡಿ ಮಾಹಿತಿ ಕೊಡಲಿಕ್ಕೆ ತಗೊಂಡಿಲ್ಲ, ಅವ್ರೇನು ಫ್ರೀ ಕೇಳಿದಾರೆ ನಿಮ್ಮನ್ನ ಮಾಹಿತಿ ದುಡ್ಡು ಕೊಟ್ಟು ತಗೊಂತಾರೆ ಅವ್ರ ಮಾಹಿತಿ, ಪೇಜ್ಗೆ ಎರಡು ರೂಪಾಯಿ ಕೊಡ್ತಾರಲ್ಲ, ನೀವು ಶುಲ್ಕ ಕಟ್ಸ್ಕೊಂಡು ಕೊಡ್ಬೇಕಾಯ್ತು ನೀವು ಅಂತೇಳಿ ತಾಕೀತು ಮಾಡಿ ಅವ್ರಿಗೆ ಜೋರಾಗಿ ಅವ್ರನ್ನ ಇದು ಮಾಡಿ ಇಪ್ಪತ್ತೈದು ಸಾವಿರ ಪೆನಾಲ್ಟಿ ಸಕ ಆಗ್ತಾಯಿದ್ರು ಅವ್ರಿಗೆ, ಇಷ್ಟು ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಈಗ ಈ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅಕ್ಟೋಬರ್ ನವೆಂಬರ್ ತಿಂಗಳದ ಈಚೆ ಅವರು ವರಸೆ ಸಂಪೂರ್ಣ ಬದಲಾಯಿಸಿದ್ದಾರೆ.
ಏನಂತ ಹೇಳ್ತಾರೆ?
ಏನು ಹೇಳ್ತಾರೆ ಇವಾಗ ಅವರು? ಇವಾಗ ನಮ್ಮನ್ನ ಅವ್ರ ಮುಂದೆ ತೇಜೋವಧೆ ಮಾಡ್ತಾರೆ. ಏನು ತೇಜೋವಧೆ ಮಾಡ್ತಾರೆ ಅಂತಂದರೆ, ನಿಮ್ಗೆ ಏನಕ್ಕೆ ಇಷ್ಟೊಂದು ಅರ್ಜಿಗಳು ಹಾಕ್ತೀರಿ, ಯಾಕೆ ಹಾಕ್ತೀರಿ, ಸರ್ಕಾರಿ ಸಮಯದ ಕಚೇರಿ ಎಲ್ಲ ಕಚೇರಿ ಸಮಯ ಹಾಳು ಮಾಡ್ತಾ ಇದ್ದೀರಿ, ನೀವು ಇದೊಂದು ದಂಧೆ ಮಾಡ್ಕೊಂಡಿದ್ದೀರಿ ಅಂತೆಲ್ಲ ಅಂತವ್ರಲ್ಲ.
ಹ್ಮ್
ಏನು ದಂಧೆ ಮಾಡಿದ್ವಿ ಸ್ವಾಮಿ ಅಂತ ತೋರಿಸ್ಬೇಕಲ್ಲ ಸ್ವಾಮಿಗಳು ನಮಗೆ.
ಹ್ಮ್
ದಂಧೆ ಏನು ಅಂತ ತೋರಿಸೋದಕ್ಕೆ ಅವ್ರದ್ದು ಉತ್ತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ದಂಧೆ ಮಾಡಿದೆ ಅಂತ ಹೇಳ್ತಾರೆ ವಿಚಾರಣೆಗೆ ಹೋದಾಗ. ಇದನ್ನ ಸಾಮಾಜಿಕವಾಗಿ ನಾವು ಕೇಳೋಕೆ ಅಲ್ಲಿ ಕೇಳೋಕೆ ನಮ್ಮ ಮೊಬೈಲಲ್ಲಿ ನಾವು ಅದೇನು ಕೆಳಗೆ ನಿಕ್ಕರ್ ಜೇಬಲ್ಲಿ ಮಾಡ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ, ಪ್ಯಾಂಟ್ ಜೇಬಲ್ಲಿ ಮಾಡ್ಕೊಳ್ಳಿ ಅಂತ, ಮೇಲಿನ ಜೇಬಲ್ಲಿ ಮೊಬೈಲ್ ಮಾಡ್ಕೊಳ್ಳೋಂಗಿಲ್ಲ.
ಹ್ಮ್
ಇವೆಲ್ಲ ಅವ್ರದ್ದು ಕಂಡೀಷನ್ಸ್ ಇರ್ತದೆ. ಅವಾಗ ನಾವು ಏನು ದಾಖಲೆ ಕೊಡೋದವ್ರಿಗೆ ಅವ್ರು ಹೇಳಿರೋ ಮಾತಿಗೆ
ಹ್ಮ್ ಮೊಬೈಲ್ನ ಅವರ ಕಚೇರಿ ಒಳಗೆ ತಗೊಂಡು ಹೋಗಂಗಿಲ್ವಾ?
ಎಲ್ಲ ಕಚೇರಿ ಒಳಗೆ ತಗೊಂಡೋಗ್ಬೋದು, ಪ್ಯಾಂಟ್ ಜೇಬಲ್ಲಿ ಮಾಡ್ಕೊಬೇಕಂತ, ಮೇಲಿನ ಜೇಬಲ್ಲಿ ಮಾಡ್ಕೊಳ್ಳೋಂಗಿಲ್ಲ, ಶರ್ಟ್ ಜೇಬಲ್ಲಿ ಮಾಡ್ಕೊಳ್ಳೋಂಗಿಲ್ಲ.
ಹ್ಮ್
ಹೌದು,
ವಿಡಿಯೋ ಮಾಡ್ಕೊಂತಾರೆ ಅಂತ ಭಯ.
ವಿಡ್ ಹೌದು ವಿಡಿಯೋ ಮಾಡ್ಕೊಂತಾರೆ ಅಂತ ಭಯ ಇದೆ ಅವ್ರಿಗಿಲ್ಲ ಅಂತಲ್ಲ. ಅವ್ರು ಏನು ಹೇಳಿದ್ರೆ ಅದಕ್ಕೆ ನಾವು ಬದ್ಧವಾಗಿ ಬರ್ತೀರಿ ಇಲ್ಲ ಅಂತಲ್ಲ.
ಈಗ ನಿಮ್ಮನ್ನ ಬ್ಲಾಕ್ ಲಿಸ್ಟ್ ಮಾಡೋಕೆ ಕಾರಣ ಏನು ರಮೇಶ್ ಅವರೇ?
ಬ್ಲ್ಯಾಕ್ ಲಿಸ್ಟ್ ನಮ್ಮ ಅರ್ಜಿಗಳಲ್ಲಿ ನೋಡಿ ಸಮಯ ಸಾರ್ವಜನಿಕ ಹಿತಾಸಕ್ತಿ ಇದೆ ನಮ್ಮ ಅರ್ಜಿಗಳಲ್ಲಿ, ಯಾವುದೇ ವೈಯಕ್ತಿಕ ಹಿತಾಸಕ್ತಿ ಇಲ್ಲ.
ಹ್ಮ್ ಹ್ಮ್
ಅರ್ಜಿದಾರಿಗೆ ಕಿರುಕುಳ ಕೊಡ್ತಾರೆ ಅಂತ ಸಕಮನೆ ಪೇಪರಲ್ಲಿ ನಾನು ಓದಿದ್ದೀನಿ.
ಏನೇನು ಕಿರುಕುಳ ಮಾಡಿದ್ರೆ ನಾವಿಲ್ಲ ಅರ್ಜಿ ಅಧಿಕಾರಿಗಳಿಗೆ. ಯಾವುದೇ ಅಂತ ಉದಾಹರಣೆ ಇದ್ರೆ ಕೊಡ್ಲಿ, ಅವರು ಸಾಬೀತುಪಡಿಸ್ಲಿ, ನಾನು ಒಪ್ಕೊಂತೀನಿ. ಅದಿಲ್ಲ, ಅದು ಅದಿಲ್ದಿರ ಸುಮ್ ಸುಖ ಸುಮ್ಮನೆ ಅವರು ನೀವು ಅರ್ಜಿ ಹಿತಾಸಕ್ತಿ ಇಲ್ಲ ಅಂತ ಹೇಳಿದ್ರಾಗ ಅರ್ಥ ಇಲ್ಲ. ಅವ್ರ ಮೇಲೇನೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. Special case seventy four of two thousand twelve ಇಪ್ಪತ್ತಾರು ಮೂರು ಎರಡ್ ಸಾವಿರದ ಎಂಟರಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಲೋಕಾಯುಕ್ತ ಅಧಿಕಾರಿಗಳು, ರೆವಿನ್ಯೂ ಅಧಿಕಾರಿಗಳೆಲ್ಲ ಒಂದು ಸಭೆ ಮಾಡಿಸಿ ಎರಡು ಸಾವಿರ ಇಪ್ಪತ್ತೇಳು ಮೂರು ಎರಡು ಸಾವಿರದ ಎಂಟರಲ್ಲಿ ಅವ್ರ ಮನೆ ರೈಡ್ ಆಗುತ್ತೆ.
ಹ್ಮ್
ಅವ್ರ ಮನೆ ಅಪಾರ ಪ್ರಮಾಣವಾದ ಚಿನ್ನಾಭರಣ, ಆಸ್ತಿ ಪಾಸ್ತಿ ದಾಖಲೆ ಸಿಕ್ಕಿದೆ.
ಹ್ಮ್
ಇವರೇ ಒಂದು ಆರೋಪಿ ಸ್ಥಾನದಲ್ಲಿ ಮೈಸೂರು ಲೋಕ ಮೈಸೂರು ಮೂರನೇ ಅಡಿಷನಲ್ ಕೋರ್ಟಲ್ಲಿ, ಸೆಷನ್ಸ್ ಕೋರ್ಟಲ್ಲಿ ಇದ್ದಾರೆ ಆರೋಪಿ ಸ್ಥಾನದಲ್ಲಿ.
ಸತ್ಯನ್ ಅವರ ಹ್ಮ್ ಹ್ಮ್
ಸತ್ಯ ಎಚ್ ಸಿ ಸತ್ಯನ್ರವರು ಮುಖ್ಯ ಮಾಹಿತಿ ಆಯುಕ್ತರು ಇಲ್ಲಿ, ಅಲ್ಲಿ ಆರೋಪಿ. ಹಿಂಗಿದ್ದಾಗ ಇವ್ರ ಕಡೆಯಿಂದ ನಾವು ಏನ್ ನ್ಯಾಯ ನಿರೀಕ್ಷೆ ಮಾಡೋಕ್ಕಾಗುತ್ತೆ?
ಈಗ ನಿಮ್ಮನ್ನ ಬ್ಲಾಕ್ ಲಿಸ್ಟ್ ಮಾಡೋದಕ್ಕೆ ಏನ್ ಕಾರಣ ಕೊಟ್ಟು ಬ್ಲಾಕ್ ಲಿಸ್ಟ್ ಮಾಡಿದ್ರು ಮತ್ತೆ ನಿಮ್ಮ ಪ್ರಕರಣ ಆದ್ರೂ ಏನು?
ನಮ್ಮನ್ನು ಬ್ಲ್ಯಾಕ್ ಲಿಸ್ಟ್ ಮಾಡೋದಕ್ಕೆ ಏನು ಕಾರಣ ನಮ್ಗೇನು ಕೊಟ್ಟಿರಲ್ಲ. ನಾವು ನಾಲ್ಕು ವರ್ಷದಿಂದ ಆರುನೂರ ಹನ್ನೊಂದು ಅರ್ಜಿ ಹಾಕಿದ್ದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದರಲ್ಲಿ ಕೆಲವು ಅರ್ಜಿಗಳು ವಿಲೇವಾರಿ ಮಾಡಿದ್ದಾರೆ, ಇನ್ನು ಕೆಲವು ವಿಚಾರಣೆಯ ಹಂತದಲ್ಲಿ ಬಾಕಿ ಇದ್ದಾವೆ. ಇದೆಲ್ಲ ಇದೆ. ಏಕಾಏಕಿ ಅವರು ನೀವು ದಂಧೆ ಮಾಡ್ತಾ ಇದ್ದೀರಿ ಅಂತ ಮಾತು ಮಾತಕ್ಕೂ ಅಂತ ಇರ್ತಾರೆ ಅವ್ರದ್ದು.
ಹ್ಮ್
ನಾವಲ್ಲಿ ನಮ್ಮ ಹತ್ರ ದಾಖಲೆ ಏನು ಸಿಗಲ್ಲ, ದಾಖಲೆ ಮಾಡ್ಕೊಳಕ್ ಬಿಡಲ್ಲ ಅಲ್ಲಿ, ಈ ಥರ ಇರುತ್ತೆ. ಇದಕ್ಕೆ ನಾವು ಕಾನೂನು ಹೋರಾಟ ಮಾಡಬೇಕು ಅಂತ ಇದ್ದೀವಿ ಸ್ವಾಮಿ. ನಾವು ಕಾನೂನು ಹೋರಾಟಕ್ಕೆ ಮುಂದಾಗಬೇಕು ಅಂತ ಇದ್ದೀವಿ.
ಹ್ಮ್ ಓಕೆ, ಕೊನೆಯದಾಗಿ ಏನಾದ್ರು ಹೇಳಕ್ ಬಯಸ್ತೀರಾ ಸಮಾಜಕ್ಕೆ, ಆರ್ ಟಿ ಆಕ್ಟಿವಿಸ್ಟ್ಗಳಿಗೆ?
ಸ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀವಿ ಅಂದರೆ, ಈ ಮಾಹಿತಿ ಆಯುಕ್ತರಲ್ಲಿ ಎಲ್ಲ ಆಯುಕ್ತರನ್ನು ನಿವೃತ್ತ ನ್ಯಾಯಾಧೀಶರು ನೇಮಿಸಿದರೆ ಭಾರಿ ಒಳ್ಳೆಯದು. ಅವರು ಯಾವುದೇ ಒಂದು ಕಪ್ಪು ಚುಕ್ಕೆ ಅವ್ರಿಗಿರಲ್ಲ. ಅವರು ಪಾರದರ್ಶಕವಾಗಿ, ನ್ಯಾಯಯುತವಾಗಿ ಅರ್ಜಿದಾರರಿಗಾಗ್ಬೋದು, ಈ ಥರ ಅಧಿಕಾರಿಗಳಿಗಾಗ್ಬೋದು ಒಂದು ಸಮಂಜಸವಾದ ತೀರ್ಪನ್ನು ಕೊಡೋದ್ರಲ್ಲಿ ಅವ್ರು ಯಶಸ್ವಿ ಆಗ್ತಾರೆ ಅನ್ನೋದು ಭರವಸೆ ಇದೆ ಸ್ವಾಮಿ. ಇನ್ನು ಬೇರೆ ಯಾರೋ ಅಧಿಕಾರಿ ವರ್ಗದವ್ರು ರಿಟೈರ್ಡ್ ಆಗಿ ಬಂದವರಾಗ್ಬೋದು, ಇಲ್ಲ ಬೇರೆ ಬೇರೆ ಒಂದು ಕ್ಷೇತ್ರಗಳಿಂದ ಬಂದಿರೋರನ್ನೆಲ್ಲ ಆರಿಸಿ ಕಳಿಸಿದರೆ ಅವರು ಇವ್ರು ನೋಡಿ ಇದೇ ಮಾಡ್ತಾರೆ. ಇದಕ್ಕೆ ಮುಂಚೆ ಇದ್ದಂಥ commissioner S S M Somashekar sir retired ಆದರು.
ಹ್ಮ್
ಅವ್ರು ಓಪನ್ ಕೋರ್ಟಲ್ಲಿ ನನಗೊಂದಿನ, ಏನ್ ರಮೇಶ್ ಅವ್ರು ಇಂಥ ಅರ್ಜಿ ಹಾಕ್ತಿರಲ್ಲ, ನಿಮ್ಮ ಅರ್ಜಿಗೆ ಹೆಂಗೆ ಉತ್ತರ ಕೊಡೋದವರು, ಈ ಅರ್ಜಿಗೆ ಉತ್ತರ ಕೊಡೋಕ್ಕಾಗಲ್ವಲ್ಲ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಆಮೇಲೆ ಒಂದು ಪಂಚಾಯತಿಯಲ್ಲಿ ಒಂದು ಪಿ ಡಿ ಒ ಪೋಸ್ಟಿಂಗ್ ಹಾಕೊಂಡ್ ಬರ್ಬೇಕಾದ್ರೆ ಲಕ್ಷ ಕೊಟ್ಟು ಬರ್ತಾರೆ ಪೋಸ್ಟಿಂಗ್ಗೆ.
ಹ್ಮ್ ಹ್ಮ್
ಅಧ್ಯಕ್ಷರು ಮೂವತ್ತು ನಲ್ವತ್ತು ಲಕ್ಷ ಕೊಟ್ಟು ಸೀಟಿಗೆ ಬರ್ತಾರೆ.
ಹ್ಮ್
ನಿಮ್ಮ ಅರ್ಜಿಗೆ ಉತ್ತರ ಕೊಡೋದು ಅವರು ದುಡ್ಡು ಮಾಡ್ಕೊಂಡು ಹೋಗೋದು ಅಂತ ಹೇಳಿದ್ದಕ್ಕೆ ನಾನು ತೆರೆದ ನ್ಯಾಯಾಲಯದಲ್ಲೇ, ಸ್ವಾಮಿ ಇಲ್ಲೇ ವಿಧಾನಸೌಧ ಪಕ್ಕದಲ್ಲಿ ಇದೆ, ಖಜಾನೆ ಅಲ್ಲೇ ಇದೆ, ನೀವೇ ಅವ್ರ ಮೂಟೆ ತುಂಬ ಕೊಡ್ಬಿಡ್ರಿ ಪಿ ಡಿ ಒಗೊಂದು ಯಾರಿಗೆ ಅಧ್ಯಕ್ಷರಿಗೆ, ನಿಮ್ಗೇನು ಸ್ವಾಮಿ ಅಡ್ಡ, ನಾವೇನು ಅಡ್ಡ ಇದ್ದೀರಾ ನಿಮಗೆ, ನಿಮ್ಮದೇ ಕಾನೂನು, ನಿಮ್ಮದೇ ಖಜಾನೆ, ಕೊಡ್ಬೋದಲ್ಲ ಅವ್ರಿಗೆ ಅಂತೆಲ್ಲ ಅಂತೆಲ್ಲ ಹೇಳಿದ್ದೀನಿ.
ಹ್ಮ್ ಹ್ಮ್ ಹ್ಮ್.